ಹಾಯ್ ಡಿಯರ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನೊಂದು ಇನ್ಫಾರ್ಮೇಷನ್ ಕೇಳೋಕೆ ಬಂದಿದ್ದೀನಿ ಡಿಯರ್ಸ್. ನಮ್ಮ ಸಿದ್ದರಾಮಯ್ಯ ಸರ್ಕಾರ ಹೇಳಿದ ಹಾಗೆ ಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ ಆ್ಯಂಡ್ ಬಸ್ ಫ್ರೀ. ನಾನಿವಾಗ ರೆಗ್ಯುಲರ್ ಆಗಿ ಫ್ರೀ ಬಸ್ಸಲ್ಲೇ ಓಡಾಡ್ತೀನಿ. ತುಂಬ ಉಪಕಾರ ಆಗಿದೆ ಅವ್ರು ಮಾಡಿರುವಂಥ ಒಂದು ವಿಷಯದ. ಇವಾಗ ಸರಾಸರವಾಗಿ ಯಾವುದೇ ಅಡೆತಡೆ ಇಲ್ಲದೆ ಫ್ರೀ ಬಸ್ ಮತ್ತು ಕರೆಂಟ್ ಬಿಲ್ ಎಲ್ರಿಗೂ ಫ್ರೀ ಆಗಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಕಂಪೇರ್ ಮಾಡಿದರೆ, ಗೃಹಲಕ್ಷ್ಮಿ ಯೋಜನೆ ಬ್ಯಾಂಕ್ ಅಕೌಂಟಲ್ಲಿ ಅನ್ನಭಾಗ್ಯ ಅಂತ ಒಂದು ಅರ್ಧ ಅಮೌಂಟ್ ಅಕೌಂಟಲ್ಲಿ ಬರ್ತಾ ಇತ್ತು. ಆ್ಯಂಡ್ ಗೃಹಲಕ್ಷ್ಮಿ ಯೋಜನೆ ಪ್ರತಿಯೊಬ್ಬ ರೇಷನ್ ಕಾರ್ಡ್ನ ಯಜಮಾನಿಗೆ ಒಂದು ತಿಂಗಳು ಎಲ್ಲರ ಅಕೌಂಟಲ್ಲಿ ಬಂದು ಬಿದ್ದಿದೆ. ಬಟ್ ಎರಡನೇ ತಿಂಗಳು ಕೆಲವರ ಅಕೌಂಟಲ್ಲಿ ಬಂದು ಬಿದ್ದಿಲ್ಲ ಆ ಅಮೌಂಟು. ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಏನಿದು ಪ್ರಾಬ್ಲಮ್? ನೀವು ಕೂಡ ಎರಡನೇ ತಿಂಗಳು ರಿಸೀವ್ ಮಾಡಿದ್ದೀರಾ? ಹಾಗೆ ಕಾಮೆಂಟ್ ಮಾಡಿ ತಿಳಿಸೋಕ್ಕೆ ಮರೆಯದಿರಿ. ಇಷ್ಟೊಂದು ಇನ್ಫಾರ್ಮೇಷನ್ಗೋಸ್ಕರ ನೀವು ತಿಳ್ಕೊಬೋದು ನಾನು ರಾಜಕೀಯನ ಅಂತ. ಖಂಡಿತವಾಗ್ಲೂ ನಾನು ರಾಜಕೀಯಕ್ಕೆ ಸಪೋರ್ಟ್ ಇಲ್ಲ. ಯಾಕೆ ಅಂದರೆ ಪ್ರತಿಯೊಂದು ರಾಜಕೀಯನೂ ಸೆಲ್ಫಿಶ್ ಆಗಿರುತ್ತೆ. ಒಬ್ರನ್ನೊಬ್ರು ಗೆಲ್ಲಬೇಕಾದ್ರೆ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷ ದೂರಿನೇ ಗೆಲ್ಲಬೇಕಾಗುತ್ತೆ. ಓಟ್ ಹಾಕೋದು ಪ್ರತಿಯೊಬ್ಬರ ಹಕ್ಕು. ಓಟ್ ಹಾಕೋ ಮುಂಚೆ ಯಾರಿಗೆ ಓಟ್ ಹಾಕಬೇಕು, ಹೇಗೆ ಓಟ್ ಮಾಡಬೇಕು ಅಂತ ನಾವೇ ಡಿಸೈಡ್ ಮಾಡಬೇಕು. ನಿಮ್ಮ ಓಟ್ನ ಯಾವತ್ತೂ ವೇಸ್ಟ್ ಮಾಡಕ್ಕೆ ಹೋಗಬೇಡಿ. ಒಂದು ವರ್ಷದಲ್ಲಿ ಯಾರು ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅದರ ಬಗ್ಗೆ ನೀವು ಸ್ಟಡಿ ಮಾಡಿಕೊಂಡು ನಿಮ್ಮ ಓಟನ್ನು ಯಾರಿಗೆ ಹಾಕಬೇಕು ಅಂತ ನೋಡಿ. ಯಾರು ಸಮಾಜಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರನ್ನ ನೋಡಿಕೊಂಡು ವೋಟ್ ಮಾಡಿ.